ಪ್ರಿಯ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಪುಸ್ತಕಗಳ ಧ್ವನಿ ರೂಪ ಕನ್ನಡದಲ್ಲಿ ತೀರಾ ವಿರಳ. ಹಾಗಾಗಿ ಓಶೋ ಪುಸ್ತಕದ ಕನ್ನಡ ಧ್ವನಿ ಮುದ್ರಿಕೆಯನ್ನು ಓಶೋ ಪ್ರೇಮಿಗಳಿಗೆ ಸಮರ್ಪಿಸಬೇಕು ಎಂಬ ಅಭಿಲಾಷೆಯಿಂದ ಈ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಶೋ ಅವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಧರ್ಮವು ಶಾಸ್ತ್ರಗಳಲ್ಲಿದೆ ಏನು? ಇಲ್ಲ, ಧರ್ಮವು ಶಾಸ್ತ್ರಗಳಲ್ಲಿ ಇಲ್ಲ. ಶಾಸ್ತ್ರವು ಮೃತವಾದದ್ದು ಹಾಗೂ ಧರ್ಮವು ಜೀವಂತವಾದದ್ದು. ಧರ್ಮ ಶಾಸ್ತ್ರಗಳಲ್ಲಿ ಇರಲು ಹೇಗೆ ಸಾಧ್ಯ? ಧರ್ಮ ಸಂಪ್ರದಾಯಗಳಲ್ಲಿದೆ ಏನು? ಇಲ್ಲ, ಧರ್ಮವು ಸಂಪ್ರದಾಯಗಳಲ್ಲಿ ಸಹ ಇಲ್ಲ. ಸಂಪ್ರದಾಯವು ಸಂಘಟನೆ ಮಾತ್ರ. ಧರ್ಮವು ನಿಜತ್ವದ ಅತ್ಯಂತ ಸಾಕಾರ ರೂಪ. ಅದಕ್ಕಾಗಿಯೇ ನಿಮ್ಮ ಹೊರಗೆ ಹುಡುಕುವುದು ವ್ಯರ್ಥ, ನಿಮ್ಮೊಳಗಿನ ಹುಡುಕಾಟ ಅತ್ಯವಶ್ಯಕ. ಧರ್ಮವು ನಮ್ಮ ಪ್ರತಿಯೊಂದು ಉಸಿರಿನಲ್ಲೂ ಇದೆ, ಆದರೆ ಅದನ್ನು ಹುಡುಕಿ ನೋಡುವ ದೃಷ್ಟಿ ನಮ್ಮಲ್ಲಿ ಇಲ್ಲ. ಧರ್ಮವು ರಕ್ತದ ಕಣ ಕಣದಲ್ಲಿಯೂ ಇದೆ, ಆದರೆ ಅದನ್ನು ಕಾಣುವ, ಹುಡುಕುವ ಸಾಹಸ ಮತ್ತು ಸಂಕಲ್ಪ ನಮ್ಮಲ್ಲಿ ಇಲ್ಲ. ಧರ್ಮವು ಸೂರ್ಯನಂತೆ ಸ್ಪಷ್ಟ, ಆದರೆ ಕಣ್ಣು ತೆರೆಯಬೇಕು ಅಷ್ಟೆ. ಧರ್ಮವೇ ಜೀವನ, ಆದರೆ ಶರೀರದ ಸ್ಮಶಾನದಿಂದ ಎದ್ದೇಳಿರಿ. ಧರ್ಮವು ಜಡತೆಯಲ್ಲ, ಆದುದರಿಂದ ನಿದ್ರಿಸಬೇಡಿ, ಎಚ್ಚರಗೊಳ್ಳಿ ಮತ್ತು ನಡೆಯಿರಿ. ಯಾರು ನಿದ್ರಿಸುತ್ತಾರೋ ಅವರು ಕಳೆದುಕೊಳ್ಳುತ್ತಾರೆ, ಯಾರು ನಡೆಯುತ್ತಾರೋ ಅವರು ತಲುಪುತ್ತಾರೆ, ಯಾರು ಎಚ್ಚರಗೊಳ್ಳುತ್ತಾರೋ ಅವರು ಹೊಂದುತ್ತಾರೆ.
ರಾಜನೊಬ್ಬನು ಜಗತ್ತಿನಲ್ಲಿರುವ ಸರ್ವೋಚ್ಚ ಧರ್ಮ ಯಾವುದೆಂದು ಹುಡುಕಾಡುತ್ತಿದ್ದನು. ಯುವಕನಾಗಿದ್ದವನು ವೃದ್ಧಾವಸ್ಥೆಗೆ ತಲುಪಿದರೂ ಸಹ ಆತನ ಹುಡುಕಾಟ ಪೂರ್ತಿಯಾಗಿರಲಿಲ್ಲ. ಆ ಹುಡುಕಾಟ ಪೂರ್ಣವಾಗುವುದಾದರೂ ಹೇಗೆ? ಜೀವನವೇ ಕ್ಷಣಿಕ, ಅದರಲ್ಲಿ ಹೀಗೆ ಹುಡುಕಾಡುವುದು ಮೂಢತೆಯ ಲಕ್ಷಣ. ಜೀವನ ಅನಂತವಾಗಿದ್ದರೂ ಸಹಿತ ಸರ್ವೋಚ್ಚ ಧರ್ಮ ಯಾವುದೆಂದು ಕಂಡುಕೊಳ್ಳುವುದು ಅಸಾಧ್ಯ. ಏಕೆಂದರೆ ವಾಸ್ತವವಾಗಿ ಧರ್ಮವು ಧರ್ಮವಷ್ಟೇ, ಅದಿರುವುದು ಒಂದೇ. ಅದರಲ್ಲಿ ಕೆಳಮಟ್ಟದ್ದು, ಮೇಲ್ಮಟ್ಟದ್ದು, ನಿಕೃಷ್ಟವಾದದ್ದು, ಶ್ರೇಷ್ಠವಾದದ್ದು ಇರಲು ಸಾಧ್ಯವೇನು? ಧರ್ಮ ಬಹಳ ಇಲ್ಲ. ಆದುದರಿಂದಲೇ ಅದರಲ್ಲಿ ಸರ್ವೋಚ್ಚವಾದುದನ್ನು ಹುಡುಕುವುದರಲ್ಲಿ ಸಾರ್ಥಕತೆ ಇಲ್ಲ. ಎಲ್ಲಿ ಅನೇಕತೆ ಇಲ್ಲವೋ, ಒಂದೇ ಇರುವುದೋ ಅಲ್ಲಿ ತುಲನೆಯ ಅವಶ್ಯಕತೆಯೇ ಇಲ್ಲ ಮತ್ತು ತೂಗಲು ಯಾವ ಉಪಾಯವೂ ಇಲ್ಲ. ಆ ರಾಜ ಸರ್ವೋಚ್ಚ ಧರ್ಮವನ್ನು ಹುಡುಕುತ್ತಿದ್ದರೂ ನಿಕೃಷ್ಟವಾದ ಅಧರ್ಮದಲ್ಲೇ ಜೀವಿಸುತ್ತಿದ್ದನು. ಸತ್ಯಧರ್ಮವೇ ಕೈಗೆಟಕದಿದ್ದಾಗ ಧರ್ಮದ ದಿಶೆಯಲ್ಲಿ ಜೀವನವನ್ನು ಸಾಗಿಸುವ ಪ್ರಶ್ನೆಯೇ ಬರುವುದಿಲ್ಲ. ಕತ್ತಲಲ್ಲಿ ಮತ್ತು ಅಜ್ಞಾನದಲ್ಲಿ ಸರಿಯಾದ ದಾರಿಗೆ ಹೋಗಲು ಸಾಧ್ಯವೇ? ಆ ರಾಜನಿಗೆ ಇದನ್ನು ಯಾರೂ ಹೇಳುತ್ತಲೇ ಇರಲಿಲ್ಲ. ಬೇರೆ ಬೇರೆ ಧರ್ಮಗಳ ಪಂಡಿತರು, ಸಾಧುಗಳು, ದಾರ್ಶನಿಕರು ಬರುತ್ತಲೇ ಇದ್ದರು. ಅವರು ತಮ್ಮ ತಮ್ಮೊಳಗೆ ಜಗಳವಾಡುತ್ತಿದ್ದರು. ಒಬ್ಬರು ಇನ್ನೊಬ್ಬರ ದೋಷವನ್ನು ಎತ್ತಿ ತೋರಿಸುತ್ತಿದ್ದರು. ಒಬ್ಬರು ಇನ್ನೊಬ್ಬರ ಭ್ರಾಂತಿ ಮತ್ತು ಅಜ್ಞಾನವನ್ನು ಸಾಬೀತುಪಡಿಸುತ್ತಿದ್ದರು. ರಾಜ ಇದರಿಂದ ಪ್ರಸನ್ನನೂ ಆಗುತ್ತಿದ್ದ. ಈ ಪ್ರಕಾರವಾಗಿ ಆತನಲ್ಲಿ ಸಮಸ್ತ ಧರ್ಮಗಳ ಬಗ್ಗೆ ಭ್ರಾಂತಿ ಮತ್ತು ಅಜ್ಞಾನವು ಹುಟ್ಟುತ್ತಿತ್ತು ಹಾಗೂ ಅಧರ್ಮದಲ್ಲಿ ಜೀವಿಸಲು ಒಂದು ಊರುಗೋಲು ಸಿಕ್ಕುತ್ತಿತ್ತು. ರಾಜನಿಗೆ ಧರ್ಮದ ಪಕ್ಷದಲ್ಲಿರಲು ಕಠಿಣವಾಗುತ್ತಿತ್ತು. ಏಕೆಂದರೆ ಎಷ್ಟೇ ಪಕ್ಷಗಳಿದ್ದರೂ ಸಹ ಸ್ವಯಂ ಧರ್ಮದ ಪಕ್ಷದಲ್ಲಿ ಇರಲಿಲ್ಲ.
ಆದರೆ ರಾಜನು ಶ್ರೇಷ್ಠ ಧರ್ಮದ ಹುಡುಕಾಟವನ್ನು ನಿಲ್ಲಿಸಲಿಲ್ಲ. ಆತನಿಗೆ ಇದೊಂದು ಆಟದಂತೆ ಆಗಿಬಿಟ್ಟಿತ್ತು. ಆದರೂ ಅಧರ್ಮವು ದುಃಖ, ಚಿಂತೆ ಮತ್ತು ಸಂಕಷ್ಟಗಳನ್ನು ತರಲಾರಂಭಿಸಿತು. ಮೃತ್ಯುವು ಹತ್ತಿರವಾಗುತ್ತಿತ್ತು. ಜೀವನದ ಕೊನೆಯ ದಿನಗಳು ಹತ್ತಿರವಾಗುತ್ತಿದ್ದಂತೆ ಆತ ಬಹಳ ಕಾತರನಾದ. ಸರ್ವೋಚ್ಚ ಮತ್ತು ಯಾವುದೇ ದೋಷರಹಿತ ಧರ್ಮವನ್ನು ಬಿಟ್ಟು ಬೇರೇನನ್ನೂ ಆತನು ಒಪ್ಪಲು ತಯಾರಿರಲಿಲ್ಲ. ಅವನು ಹಠಮಾರಿ. ಎಲ್ಲಿಯವರೆಗೆ ಸಂಪೂರ್ಣ ಧರ್ಮವು ಸ್ಪಷ್ಟವಾಗುವುದಿಲ್ಲವೋ ಅಲ್ಲಿಯವರೆಗೆ ಜೀವನದ ಹೆಜ್ಜೆ ಮುಂದೆ ಇಡುವುದಿಲ್ಲವೆಂದು ಪಟ್ಟು ಹಿಡಿದು ಕುಳಿತ. ವರ್ಷದ ಮೇಲೆ ವರ್ಷಗಳು ಉರುಳಿದವು. ಕೈ ಕೈ ಹಿಸುಕಿಕೊಳ್ಳಲಾರಂಭಿಸಿದ. ಕೊನೆಗೆ ಮೃತ್ಯುವು ಹತ್ತಿರ ಬಂದೇ ಬಿಟ್ಟಿತು. ಒಬ್ಬ ಯುವ ಭಿಕಾರಿ ಆತನಲ್ಲಿಗೆ ಭಿಕ್ಷೆಗಾಗಿ ಬಂದ. ರಾಜನು ಅತ್ಯಂತ ಚಿಂತಿತನಾಗಿರುವುದನ್ನು ಕಂಡು, ಉದಾಸೀನನಾಗಿರುವುದನ್ನು ಕಂಡು, ಖಿನ್ನ ಮನಸ್ಕನಾಗಿರುವುದನ್ನು ಕಂಡು ಭಿಕಾರಿಯು ಕಾರಣವನ್ನು ಕೇಳಿದ. ರಾಜ ಹೇಳಿದ, ಅದನ್ನು ತಿಳಿದುಕೊಂಡು ನೀನೇನು ಮಾಡುವೆ? ದೊಡ್ಡ ದೊಡ್ಡ ಪಂಡಿತರು, ಸಾಧು ಸನ್ಯಾಸಿಗಳು ಸಹ ಏನೂ ಮಾಡಲಾಗಲಿಲ್ಲ. ಆಗ ಭಿಕಾರಿ ಹೇಳಿದ, ಹೀಗೂ ಆಗಿರಬಹುದು. ಅವರ ಪಾಂಡಿತ್ಯವೇ ನಿನಗೆ ಪರಿಹಾರ ಸಿಗದಿರುವುದಕ್ಕೆ ಕಾರಣವಾಗಿರಬಹುದೇ? ಪಂಡಿತರು ಎಂದೂ ಏನನ್ನೂ ಮಾಡಿಲ್ಲ. ಸಾಧುಗಳ ವಸ್ತ್ರ ಧರಿಸಿದ ಮಾತ್ರಕ್ಕೆ ಅವರು ಸಾಧು ಸಂತರಾಗುತ್ತಾರೇನು? ರಾಜನು ಆ ಭಿಕಾರಿಯನ್ನು ದುರುಗುಟ್ಟಿ ನೋಡಿದ. ಭಿಕಾರಿಯ ಕಣ್ಣುಗಳಲ್ಲಿದ್ದ ತೇಜಸ್ಸು ರಾಜನೊಬ್ಬನ ತೇಜಸ್ಸಿನಂತಿತ್ತು, ಭಿಕಾರಿಯದಂತಿರಲಿಲ್ಲ. ಭಿಕಾರಿ ಮತ್ತೆ ಹೇಳಿದ, ನನಗೋ ಏನೂ ಮಾಡಲು ಸಾಧ್ಯವಿಲ್ಲ. ಅಸಲಿನಲ್ಲಿ ನಾನಿಲ್ಲವೇ ಇಲ್ಲ. ಆದರೆ ಏನಿದೆಯೋ ಅದೇ ಬಹಳಷ್ಟನ್ನು ಮಾಡುವ ಸಾಧ್ಯತೆ ಇದೆ. ಆತನ ಮಾತುಗಳು ನಿಶ್ಚಯವಾಗಿಯೂ ಅದ್ಭುತವಾಗಿತ್ತು. ರಾಜನ ಬಳಿ ಬಂದ ಸಾವಿರಾರು ಪಂಡಿತರಿಗಿಂತ ಇವನು ಭಿನ್ನನಾಗಿದ್ದ. ರಾಜ ಯೋಚಿಸಲು ಪ್ರಾರಂಭಿಸಿದ. ಈ ರೀತಿಯ ದೀನ ಹೀನ ವೇಷದಲ್ಲಿ ಬಂದಿರುವ ಇವನಾರು? ಆದರೂ ರಾಜ ಹೇಳಿದ, ನಾನು ಸರ್ವೋಚ್ಚ ಧರ್ಮವನ್ನು ಕಂಡುಕೊಂಡು ಜೀವನವನ್ನು ಧರ್ಮಮಯವನ್ನಾಗಿಸಲು ಇಚ್ಛಿಸುತ್ತಿದ್ದೆ. ಆದರೆ ಹಾಗಾಗಲಿಲ್ಲ. ಆದುದರಿಂದಲೇ ಈ ಅಂತ್ಯ ಸಮಯದಲ್ಲಿ ನಾನು ಬಹಳ ದುಃಖದಲ್ಲಿದ್ದೇನೆ. ಯಾವ ಧರ್ಮವು ಸರ್ವೋಚ್ಚವಾದುದು?
ರಾಜನ ಮಾತು ಕೇಳಿ ಬಿಕಾರಿಯು ಗಹಗಹಿಸಿ ನಕ್ಕು ಹೇಳಿದ, ಮಹಾರಾಜ, ನೀವು ಗಾಡಿಯ ಹಿಂದೆ ಎತ್ತುಗಳನ್ನು ಕಟ್ಟಲು ಬಯಸಿದ್ದೀರಿ. ಅದರಿಂದಾಗಿಯೇ ನೀವು ದುಃಖಿಗಳಾಗಿರುವುದು. ಧರ್ಮದ ಹುಡುಕಾಟದಿಂದ ಜೀವನವು ಧರ್ಮವಾಗದು. ಜೀವನವನ್ನೇ ಧರ್ಮವಾಗಿಸಿಕೊಂಡಾಗ ಧರ್ಮದ ಹುಡುಕಾಟ ಪ್ರಾರಂಭಿಸುವುದು. ಸರ್ವೋಚ್ಚ ಧರ್ಮವನ್ನು ಹುಡುಕಬೇಕೆಂಬ ಬಯಕೆ ಅದೆಂತಹ ಹುಚ್ಚು! ಅರೆ ಧರ್ಮದ ಹುಡುಕಾಟವೇ ಸಾಕಿತ್ತು. ಸರ್ವೋಚ್ಚ ಧರ್ಮ, ಇದನ್ನು ನಾನೆಂದೂ ಕೇಳಿಯೇ ಇಲ್ಲ. ಈ ಶಬ್ದವೇ ಅಸಂಬದ್ಧ. ಧರ್ಮದೊಟ್ಟಿಗೆ ಸೇರಿಸಲು ಇನ್ನೇನು ಉಳಿದಿರುವುದೇ ಇಲ್ಲ. ವೃತ್ತವೆಂದರೆ ಸಾಕು, ಪೂರ್ಣ ವೃತ್ತವೆನ್ನಬೇಕಾಗಿಲ್ಲ. ಏಕೆಂದರೆ ಪೂರ್ಣವಾಗಿಲ್ಲದಿದ್ದರೆ ಅದು ವೃತ್ತವೇ ಅಲ್ಲ. ವೃತ್ತವಾಗಿರುವುದೇ ಅದರ ಪೂರ್ಣತೆಯೂ ಸಹ. ನಿರ್ದೋಷ, ನಿಷ್ಪಕ್ಷ ಮತ್ತು ಅಪೇಕ್ಷೆ ಇಲ್ಲದಿರುವುದೇ ಧರ್ಮವಾಗುವುದು. ಯಾರು ನಿಮ್ಮ ಬಳಿ ಸರ್ವೋಚ್ಚ ಧರ್ಮವನ್ನು ಸಾಬೀತು ಮಾಡಲು ಬರುತ್ತಿದ್ದರೋ ಅವರು ನಿಮಗಿಂತ ಕಡಿಮೆ ಹುಚ್ಚರೇನೂ ಅಲ್ಲ, ದುರುಳರೂ ಸಹ. ಯಾರು ತಿಳಿದಿರುತ್ತಾರೋ ಅವರು ಧರ್ಮಗಳ ಬಗ್ಗೆ ತಿಳಿದಿರುವುದಿಲ್ಲ, ಧರ್ಮವೇ ಆಗಿರುತ್ತಾರೆ. ರಾಜನು ದಿಗ್ಭ್ರಮೆಯಿಂದ ಆ ಬಿಕಾರಿಯ ಪಾದಕ್ಕೆ ಎರಗುತ್ತಾನೆ. ಆ ಬಿಕಾರಿಯು ಹೇಳುತ್ತಾನೆ, ನನ್ನ ಪಾದಗಳನ್ನು ಬಿಡು, ಮತ್ತೆ ನನ್ನ ಪಾದಗಳಿಗೆ ಬಂಧಿತನಾಗಬೇಡ. ನಾನು ನಿನ್ನ ಪಾದಗಳಿಂದಲೇ ನಿನ್ನನ್ನು ಮುಕ್ತನನ್ನಾಗಿಸಲು ಬಂದಿದ್ದೇನೆ. ರಾಜಧಾನಿಯ ಹೊರಗಿರುವ ನದಿ ತೀರಕ್ಕೆ ಹೋಗೋಣ. ಅಲ್ಲಿ ನಾನು ಧರ್ಮವನ್ನು ಹೆಚ್ಚು ತಿಳಿಯಪಡಿಸಬಲ್ಲೆ. ಅವರಿಬ್ಬರೂ ನದಿ ತೀರಕ್ಕೆ ಬಂದರು. ಅಲ್ಲಿ ಶ್ರೇಷ್ಠ ದೋಣಿಗಳನ್ನೆಲ್ಲ ತರಿಸಲಾಯಿತು. ಆದರೆ ಬಿಕಾರಿಯು ಪ್ರತಿ ನಾವೆಯಲ್ಲಿಯೂ ಒಂದಲ್ಲ ಒಂದು ದೋಷವನ್ನು ಎತ್ತಿ ಹಿಡಿಯುತ್ತಿದ್ದ. ಕೊನೆಗೆ ರಾಜನು ಬೇಸರಗೊಂಡು ಬಿಕಾರಿಗೆ ಹೇಳಿದ, ಮಹಾತ್ಮನೇ, ನಾವೊಂದು ಚಿಕ್ಕ ನದಿಯನ್ನು ದಾಟಬೇಕಷ್ಟೇ. ನಾವು ಈಜಿ ಕೂಡ ದಾಟಬಹುದು. ಈ ದೋಣಿಗಳನ್ನು ಬಿಟ್ಟು ಈಜಿಕೊಂಡೇ ದಡ ಸೇರೋಣ. ವ್ಯರ್ಥವಾಗಿ ವಿಳಂಬವನ್ನೇಕೆ ಮಾಡುತ್ತಿರುವಿರಿ? ಆ ಬಿಕಾರಿಯು ಇದನ್ನೇ ಕಾಯುತ್ತಿದ್ದ. ಆತನು ರಾಜನಿಗೆ ಹೇಳಿದ, ಮಹಾರಾಜ, ಇದನ್ನೇ ನಾನು ಹೇಳಲು ಬಯಸುತ್ತಿದ್ದೆ. ಧರ್ಮ ಪಂಥಗಳ ದೋಣಿಗಳ ಹಿಂದೇಕೆ ನೀನು ಬಿದ್ದಿರುವೆ?
ಪರಮಾತ್ಮನ ಬಳಿ ನೇರವಾಗಿ ಸ್ವತಃ ತೆರಳುವುದು ಉಚಿತವಲ್ಲವೇನು? ವಾಸ್ತವವಾಗಿ ಧರ್ಮದ ದೋಣಿ ಎಂಬುದು ಯಾವುದೂ ಇಲ್ಲ. ದೋಣಿಗಳ ಹೆಸರಿನಲ್ಲಿ ಎಲ್ಲರೂ ವ್ಯವಹಾರ ಮಾಡುತ್ತಿದ್ದಾರೆ. ಅದು ಒಂದು ವ್ಯಾಪಾರವಾಗಿ ಬಿಟ್ಟಿದೆ. ಸ್ವತಃ ತೆರಳುವುದೊಂದೇ ಮಾರ್ಗವಿರುವುದು. ಸತ್ಯವನ್ನು ಸ್ವತಃ ಕಾಣಬೇಕು. ಅದನ್ನು ಬೇರೆಯವರಾರೂ ಕೊಡಲು ಸಾಧ್ಯವಿಲ್ಲ. ಸತ್ಯದ ಸಾಗರದಲ್ಲಿ ಸ್ವತಃ ಈಜಬೇಕು. ಬೇರೆ ಯಾರೂ ಬೆಂಬಲ ನೀಡಲು ಸಾಧ್ಯವಿಲ್ಲ. ಯಾರು ಬೆಂಬಲವನ್ನು ಹುಡುಕುತ್ತಾರೋ ಅವರು ದಡದಲ್ಲೇ ಮುಳುಗುತ್ತಾರೆ. ಹಾಗೂ ಯಾರು ಸ್ವತಃ ಈಜುವ ಸಾಹಸವನ್ನು ಮಾಡುತ್ತಾರೋ ಅವರು ಮುಳುಗಿದರೂ ಸಹ ತಲುಪುತ್ತಾರೆ. ಧನ್ಯವಾದ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.